ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ದೇವರ ಶಬ್ದ. ಅದಕ್ಕೆ ಆಧಾರವಾಗಿ ಯೋಹಾನ್ ಬರೆದ ಸುವಾರ್ತೆ 10ನೇ ಅಧ್ಯಾಯ 27ನೇ ವಚನ. ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು, ಅವು ನನ್ನ ಹಿಂದೆ ಬರುತ್ತವೆ. ಅನೇಕರು ಕೇಳುವಂಥ ಒಂದು ಪ್ರಶ್ನೆ, ದೇವರು ಮಾತನಾಡ್ತಾರಾ? ದೇವರು ಮಾತನಾಡುವುದಾದರೆ ಅದನ್ನು ಹೇಗೆ ಕೇಳಿಸಿಕೊಳ್ಳಬೇಕು? ಆದರೆ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳ್ರಿ, ಕೇಳಿಸಿಕೊಳ್ಳುವುದಕ್ಕೆ ನೀನು ಸಿದ್ಧವಾಗಿದ್ದರೆ ಮಾತನಾಡಲಿಕ್ಕೆ ದೇವರು ಯಾವಾಗಲೂ ಸಿದ್ಧವಾಗಿದ್ದಾರೆ. ಹೇಗೆ ದೇವರ ಶಬ್ದವನ್ನು ನಾವು ಕೇಳಿಸಿಕೊಳ್ಳುವಂಥದ್ದು? ಹಳೆಯ ಕಾಲದಲ್ಲಿ TV ಅಷ್ಟಾಗಿ ಇರಲಿಲ್ಲ. ಆಗ ಜನರು ಈ ರೇಡಿಯೋವನ್ನು ಅಧಿಕವಾಗಿ ಬಳಸುತ್ತಾ ಇದ್ದರು. ಆಕಾಶವಾಣಿಯಿಂದ ಪ್ರಸಾರವಾಗುವ ಶಬ್ದವನ್ನು ನಾವು ಚೆನ್ನಾಗಿ ಕೇಳಿಸಿಕೊಳ್ಳಬೇಕಾದ್ರೆ ಆ ರೇಡಿಯೋವನ್ನು ಟ್ಯೂನ್ ಮಾಡ್ತಾಯಿದ್ರು. ಸರಿಯಾದ ಸ್ಪಷ್ಟವಾಗಿ ಕೇಳಿಸಿಕೊಳ್ಳಬೇಕಾದ್ರೆ ಸರಿಯಾಗಿ ಟ್ಯೂನ್ ಮಾಡಿ ಯಾವ ಸ್ಥಳದಲ್ಲಿ ಇಟ್ಟರೆ ಚೆನ್ನಾಗಿ ಕೇಳಿಸಿಕೊಳ್ಳುತ್ತದೆ ಎಂಬುದಾಗಿ ಚೆನ್ನಾಗಿ ಹಾಗೆ ಅದನ್ನು ಇಡುತ್ತಾ ಇದ್ದರು. ಆಗ ಒಂದು ಯಾವುದೋ ಒಂದು ಸ್ಟೇಷನ್ನಿಂದ ನೇರ ಪ್ರಸಾರ ಅಥವಾ ಆಕಾಶವಾಣಿ ಆ ವಿಧವಾದ ಸಂಗತಿಗಳನ್ನು ಸ್ಪಷ್ಟವಾಗಿ ಕೇಳಿಸಿಕೊಳ್ಳುತ್ತಿದ್ದರು. ನೋಡ್ರಿ, ಕೆಲವು ಸಾರಿ ಅದು ಗೊಂದಲವಾಗುವಾಗ ಮತ್ತೆ ಟ್ಯೂನನ್ನು ಸರಿ ಮಾಡ್ತಾಯಿದ್ರು. ಹಾಗೆ ನಮ್ಮ ಕಿವಿಗಳನ್ನು ದೇವರ ಶಬ್ದ ಕೇಳಿಸಿಕೊಳ್ಳುವುದಕ್ಕೆ ಪಳಗಿಸಬೇಕು. ನೋಡ್ರಿ, ನಾವು ಪ್ರತಿನಿತ್ಯ ನಮ್ಮ ಜೀವನದ ಜಂಜಾಟದಲ್ಲಿ ನೀವು ಎರಡು ಶಬ್ದವನ್ನು ಕೇಳಿಸಿಕೊಳ್ಳುತ್ತೀರ. ಒಂದು ನಕಾರಾತ್ಮಕವಾದ ಶಬ್ದ, ಇನ್ನೊಂದು ಸಕಾರಾತ್ಮಕ. ಒಂದು ಸೈತಾನನ ಶಬ್ದ, ಇನ್ನೊಂದು ದೇವರ ಶಬ್ದ. ಆದರೆ ಯಾವುದಕ್ಕೆ ನೀವು ಹೆಚ್ಚು ಮಾನ್ಯತೆ ಕೊಡುತ್ತೀರೋ ಅದು ಅವೇ ಹೆಚ್ಚು ಮಾತನಾಡಲಿಕ್ಕೆ ಆಸ್ಪದವಾಗ್ತದೆ. ನೋಡ್ರಿ, ಹೆಚ್ಚು ಸೌಂಡ್ ಇರುವಂಥ ಶಬ್ದ ಇರುವಂಥ ಸ್ಥಳದಲ್ಲಿ ನೀವು ಹೋಗಿ ಒಂದು ಶಬ್ದವನ್ನು ಸ್ಪಷ್ಟವಾಗಿ ಕೇಳಿಸಿಕೊಳ್ಳಬೇಕಾದ್ರೆ ನಿಮ್ಮ ಕಿವಿಗಳನ್ನು ಆ ಸಂಗತಿಗಳಿಗೆ ಮಾತ್ರ ತಿರುಗಿಸಬೇಕು. ಅದಕ್ಕೆ ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತದೆ, ನಾನು ಅವುಗಳನ್ನು ಬಲ್ಲೆನು ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಹೌದು ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕಿವಿಗಳಲ್ಲಿ ಇಂದು ಬಹಳ ಶಬ್ದ ಕೇಳಿಸ್ಕೊಳ್ತಾ ಇದ್ದೇವೆ. ಸೈತಾನನು ಹಲವು ಶಬ್ದಗಳನ್ನು ನಮ್ಮ ಕಿವಿಗಳಲ್ಲಿ ಕೇಳುತ್ತಿದ್ದೇವೆ. ದೇವರ ಶಬ್ದವನ್ನು ಮಾತ್ರ ಕೇಳಿಸಿಕೊಳ್ಳುವುದಕ್ಕೆ ನಮ್ಮ ಕಿವಿಗಳನ್ನು ಒಪ್ಪಿಸಿಕೊಡೋಣ. ದೇವರ ಶಬ್ದಕ್ಕೆ ಕಿವಿಗೊಟ್ಟು, ಓ ಸ್ತೋತ್ರ, ವಾಕ್ಯದ ಪ್ರಕಾರ ದೇವರ ಶಬ್ದದ ಪ್ರಕಾರ ನಾವು ನಡೆಯುವಾಗ ನಿಶ್ಚಯವಾಗಿ ನಮ್ಮ ಜೀವಮಾನವೆಲ್ಲ ಶುಭವು ಕೃಪೆಯು ಹಿಂಬಾಲಿಸ್ತದೆ. ನಮ್ಮ ಜೀವನದಲ್ಲಿ ದೈನಂದಿನ ಇನ್ನೂ ಅನೇಕ ಜನರು ದೇವರ ಶಬ್ದ ಕೇಳಿಸ್ಕೊಳ್ಳೋದಕ್ಕೆ ಅನೇಕ ಸಾರಿ ತಲೆಯನ್ನು ಪ್ರವಾದಿಗಳ ಹತ್ರನೇ ಕೊಡ್ತಾರೆ. ಹಾಗಲ್ಲ ರೀ, ನೇರವಾಗಿ ನಾವು ಕೇಳಿಸ್ಕೊಳ್ಬೋದು. ವಾಕ್ಯ ಓದುವಾಗ ದೇವರು ನಮ್ಮ ಜೊತೆಯಲ್ಲಿ ಮಾತನಾಡ್ತಾರೆ. ನೋಡ್ರಿ, ಹವ್ವಳು ಆ ಏದೆನ್ ತೋಟದಲ್ಲಿ ಇರುವಾಗ ಸೈತಾನನ ಶಬ್ದಕ್ಕೆ ಕಿವಿಗೊಟ್ಟು ದೇವರ ಶಬ್ದಕ್ಕೆ ಕಿವಿಗೊಡಲಿಲ್ಲ. ದೇವರ ಶಬ್ದ ಏನು? ನೀನು ಆ ಹಣ್ಣನ್ನು ತಿನ್ನಬಾರ್ದು. ಅವಳೇನು ಮಾಡಿದಳ್ರಿ? ದೇವರ ಶಬ್ದವನ್ನು ಬಿಟ್ಟು ಸೈತಾನನು ಹೇಳಿದಂಥ ಶಬ್ದಕ್ಕೆ ಕಿವಿಗೊಟ್ಟು ಪಾಪ ಮಾಡಿ ಓ ಸ್ತೋತ್ರ ಶಾಪಕ್ಕೆ ಒಳಗಾದರು. ಪ್ರೀತಿ ಉಳ್ಳ ದೇವ ಜನರೇ, ಸೈತಾನನ ಶಬ್ದಕ್ಕೆ ಕಿವಿಗೊಡಬೇಡ್ರಿ, ದೇವರ ಶಬ್ದಕ್ಕೆ ಕಿವಿಗೊಡ್ರಿ. ನೀವು ದೇವರ ಶಬ್ದಕ್ಕೆ ಕಿವಿಗೊಡುವುದಾದರೆ ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಹಲ್ಲೆಲೂಯ ಹೇರಳವಾದ ಸ್ತೋತ್ರ ಆತ್ಮೀಕ ಅನುಭವಗಳನ್ನು ನೀವು ಪಡೆಯಬಹುದು. ಯೇಸುಸ್ವಾಮಿ ಹೇಳಿದ ಹಾಗೆ ನನ್ನ ಕುರಿಗಳು ನನ್ನ ಶಬ್ದವನ್ನು ಕೇಳಿಸಿಕೊಳ್ಳುತ್ತದೆ. ನೀವು ದೇವರ ಶಬ್ದ ಕೇಳಿಸಿಕೊಳ್ತಾ ಇದ್ದೀರಾ? ಹಾಗಾದರೆ ದೇವರೇ ಈ ದಿನ ನನ್ನೊಡನೆ ಮಾತನಾಡ್ರಿ ಎಂಬುದಾಗಿ ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡ್ರಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಮಾತನಾಡುವ ದೇವರು. ದೇವರೇ, ಇವತ್ತು ವಾಕ್ಯ ಧ್ಯಾನಿಸಿದ ಹಾಗೆ ನನ್ನ ಕುರಿಗಳು ನನ್ನ ಶಬ್ದಕ್ಕೆ ಕಿವಿಗೊಡುತ್ತದೆ. ಹೌದು ಸ್ವಾಮಿ, ನಿಮ್ಮ ಶಬ್ದಕ್ಕೆ ನಾವು ಕಿವಿಗೊಡಬೇಕು. ನಿನ್ನ ಶಬ್ದವು ಅನುದಿನವೂ ನಾವು ಕೇಳಿಸಿಕೊಳ್ಬೇಕಪ್ಪ. ದೇವ ಮಕ್ಕಳಿಗೆ ಸಹಾಯ ಮಾಡ್ರಿ. ಈ ದಿನ ಕೂಡ ನಿನ್ನ ಜನರನ್ನ ನಿನ್ನ ನಾಮದಲ್ಲಿ ಬ್ಲೆಸ್ ಮಾಡ್ತಾನೆ. ಅವರ ಕೈ ಪ್ರಯಾಸಗಳು ಆಶೀರ್ವದಿಸಲ್ಪಡಲಿ. ಕೆಲಸಕ್ಕೆ ಹೋಗುವಾಗ, ಶಾಲೆಗೆ ಹೋಗುವಾಗ ನಿನ್ನ ಹಸ್ತ ಜೊತೆಯಲ್ಲಿರಲಿ, ಪ್ರೊಟೆಕ್ಷನ್ ಉಂಟಾಗಲಿ. ಅನುದಿನವೂ ನಿನ್ನ ಮಕ್ಕಳನ್ನು ದೇವರೇ ನೀವು ದೇವರೇ ನಡೆಸ್ರಿ. ಈ ದಿನ ಕೂಡ ನಿನ್ನ ಶಬ್ದ ನಿನ್ನ ಮಕ್ಕಳು ಕೇಳಿಸಿಕೊಳ್ಳಲಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಪ್ರೀತಿಯುಳ್ಳ ದೇವಜನರೇ, ಅನುದಿನವೂ ದೇವರ ಶಬ್ದವನ್ನು ಕೇಳಿಸಿಕೊಂಡು ದೇವರ ಮಹಿಮೆಗಾಗಿ ಜೀವಿಸೋಣ. ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.